ನಮ್ಮ ರಾಮ ನಮ್ಮ ಸ್ವತ್ತು ಅಂತಕ್ಕಂಥ ಹೇಳೋಕೆ ಸಾಧ್ಯ ಇಲ್ಲ. ಇವತ್ತು ರಾಮನ ಹೆಸರಲ್ಲಿ ರಾಜಕಾರಣ ಮಾಡುವಂತ ಒಂದು ದೌರ್ಭಾಗ್ಯ ಇವತ್ತು ಈ ದೇಶದಲ್ಲಿ ಬಂದ್ಬಿಟ್ಟಿದೆ.
ರಾಮನ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲದವರು ಇವತ್ತು ಎಲ್ಲೆಂದರಲ್ಲೇ ರಾಮನ ಹೆಸರು ಎತ್ತುತ್ತಿದ್ದಾರೆ. ಭಾಸ್ಕರ್ ಶಿವಾರೆಡ್ಡಿ, ಅಂಕಾಲಮಡುಗು.
ರಾಮ ಮಂದಿರದ ಬಗ್ಗೆ, ಶ್ರೀರಾಮಚಂದ್ರ ಪ್ರಭು ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಮಾತಾಡಿದ್ದಾರೆ. ಎಲ್ಲಾನು ಗಮನಿಸ್ತಾ ಇದ್ದೀವಿ. ಈ ಸನಾತನ ಧರ್ಮಕ್ಕಿರ್ತಕ್ಕಂಥ ಶಕ್ತಿ ಏನು ಅಂತಂದ್ರೆ, ಒಂದು ಕಲ್ಲಿಗೆ ಪೂಜೆ ಮಾಡಿದ್ರೆ, ಅರಿಶಿನ ಕುಂಕುಮ ಹಾಕಿ, ಕರ್ಪೂರ ಅಂಟಿಸಿ, ದೀಪ ಅಂಟಿಸ್ಬಿಟ್ರೆ ಅಲ್ಲಿ ದೇವರು ಪ್ರತ್ಯಕ್ಷ ಆಗ್ತಾನೆ. ಅದು ಈ ಸನಾತನ ಧರ್ಮಕ್ಕಿರ್ತಕ್ಕಂಥ ಶಕ್ತಿ. ನೀವು ಇಲ್ಲ ಸಲ್ಲದ ಮಾತುಗಳೆಲ್ಲ ಮಾತಾಡ್ತಾ ಇದ್ದೀರಿ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಸನಾತನ ಧರ್ಮ ನಂಬಿರತಕ್ಕಂತಹ ಶ್ರೀರಾಮಚಂದ್ರ ಪ್ರಭುವಿನ ಬಗ್ಗೆ, ಅಯೋಧ್ಯೆ ಬಗ್ಗೆ, ರಾಮ ಮಂದಿರ ಬಗ್ಗೆ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಇದೆಲ್ಲ ತಪ್ಪು. ಆದಷ್ಟು ಬೇಗ ಕ್ಷಮೆ ಕೇಳಿ ದಯವಿಟ್ಟು.
ಸ್ವಲ್ಪ ದಿನಗಳ ಹಿಂದೆ ಭಾಸ್ಕರ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಚಿಂತಾಮಣಿ ತಾಲೂಕಿನ ಕಡದಲಮರಿ ಪಂಚಾಯಿತಿಯಲ್ಲಿನ ಅಕ್ರಮಗಳು ಹಾಗೂ ಜಲಜೀವನ್ ಮಿಷನ್ನಿಂದ ಅಕ್ರಮ ವಲಸಿಗರ ಸೇರ್ಪಡೆಯಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ನಾವು ದಿನಾಂಕ 26ನೇ ತಾರೀಕು ಡಿಸೆಂಬರ್ ಶುಕ್ರವಾರ ಚಿಕ್ಕಬಳ್ಳಾಪುರ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ. ಸರ್ಕಾರದ ಸವಲತ್ತುಗಳು ನಮ್ಮ ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಪುರಾವೆ ಇಲ್ಲದೆ ಇರತಕ್ಕಂತಹ ಅವರ ಪಾಲಾಗ್ತಾ ಇದೆ. ಆ ಗ್ರಾಮಕ್ಕೆ ಸಂಬಂಧಪಡದೇ ಇರತಕ್ಕಂಥವರು ಬೋಡಗುಂಡ್ಲಹಳ್ಳಿ, ಬಿಲ್ಲಾಂಡ್ಲಹಳ್ಳಿ ಮತ್ತು ಅಂಕಾಲ್ಮುಡುಗು ಗ್ರಾಮದಲ್ಲಿ 14 ಜನರನ್ನು ಸೇರಿಸಿದ್ದು, ಆ ವ್ಯಕ್ತಿಗಳಿಗೂ ಆ ಗ್ರಾಮಕ್ಕೂ ಸಂಬಂಧ ಇಲ್ಲ. ಯಾವುದೇ ರೀತಿಯ ಪುರಾವೆ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಹರ್ ಘರ್ ಜಲ್ ಅಂತಕ್ಕಂತಹ ಜಲ್ ಜೀವನ್ ಮಿಷನ್ ವಾಟರ್ ಸಬ್ಸ್ಕ್ರೈಬರ್ಸ್ನ ಲಿಸ್ಟ್ನಲ್ಲಿ ಹೇಗೆ ಹೆಸರುಗಳು ಬಂತು ಅಂತೇಳಿ ಮಾಡಿದ್ವಿ. ಅದರ ಜೊತೆಗೆ ಕಡದನಮರಿ ಪಂಚಾಯಿತಿ ಅಧಿಕಾರಿಗಳು RTI application fabricate ಮಾಡಿಕೊಂಡು, ನಮ್ಮ ಸಿಗ್ನೇಚರ್ ಫ್ಯಾಬ್ರಿಕೇಟ್ ಮಾಡಿ, IPO number 615339 ನಾವು ಕೇಳಿರ್ತಕ್ಕಂಥದ್ದು ಆವಾಸ್ ಯೋಜನೆಯಲ್ಲಿ, ಬಸವ ಕಲ್ಯಾಣ ಯೋಜನೆಯಲ್ಲಿ ಯಾರ್ಯಾರಿಗೆ ಸರ್ಕಾರದ ಮನೆಗಳನ್ನ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ, ಅದನ್ನ ಮೋಟರ್ ರಿಪೇರಿಗೆ ಕನ್ವರ್ಟ್ ಮಾಡಿಕೊಂಡು ಅವರೊಂದು ಫ್ಯಾಬ್ರಿಕೇಟ್ ಮಾಡಿಕೊಂಡು RTI ಕಮಿಷನ್ನಲ್ಲಿ ಸುಳ್ಳು ಹೇಳ್ಬಿಟ್ಟು ಫೇಕ್ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಓಡೋಗಿರ್ತಕ್ಕಂಥ ಕಡದಮರಿ ಅಧಿಕಾರಿಗಳ ಬಗ್ಗೆನೂ ಮಾತಾಡಿದ್ವಿ.
ಈಗ ಮತ್ತೊಂದು ಇದ್ದೀನಿ. ಅದೇ ರೀತಿಯಾಗಿ DC ಸಾಹೇಬರು PN Ravindra ಅವರಿದ್ರು. ಜನವರಿ 1ನೇ ತಾರೀಕೇನೆ ಶಿಫ್ಟ್ ಚೇಂಜ್. ಯಾರೋ ಈಗ ಪ್ರಭು ಅಂತ ಬಂದಿದ್ದಾರೆ. ಪ್ರಭು ಅವರು ಬಂದು 5 ದಿನ ಆಗಿದೆ ಇವತ್ತಿಗೆ. ಅವರ ಫೋನ್ ನಂಬರ್ 9482348499. 5 ದಿನದಿಂದ ಸ್ವಿಚ್ ಆಫ್. ಒಂದು DC phone switch off ಮಾಡಿಕೊಂಡ್ರೆ ಜನರ ಗತಿ ಏನು? Deputy commissioner, district collector phone switch off ಮಾಡ್ಕೊಂಡ್ಬಿಟ್ರೆ ತಮಾಷೆ ಅನ್ಕೊಂತ ಇದ್ದೀರಾ ನೀವು? ಈ ಥರ ಎಲ್ಲ ಮಾಡ್ಕೊಡ್ದು ನೀವು ಆದಷ್ಟು ಬೇಗ ಫೋನ್ ಆನ್ ಮಾಡಬೇಕು.
ಕೊನೆಯದಾಗಿ ಭಾಸ್ಕರ್ ರೆಡ್ಡಿರವರು ಸಮಸ್ತ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರಿದರು.
ಜನತೆಗೆ ಮುಂಬರುವ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಅಂತಂದ್ರೇನೆ ಅನೇಕ ಜನರಿಗೆ ಜೂಜು ಆ ಥರ. ಬಟ್ ರೈತರಿಗೆ ಇದೊಂದು ಮುಖ್ಯವಾದ ಹಬ್ಬ. ಹಾಗಾಗಿ ರೈತರು ತುಂಬ ಉತ್ತಮ ರೀತಿಯಲ್ಲಿ ತಮ್ಮ ದನಕರುಗಳ ಜೊತೆಗೆ ಸೆಲೆಬ್ರೇಟ್ ಮಾಡ್ಕೊಳ್ತಕ್ಕಂಥ ಒಂದು ಹಬ್ಬ. ಹಸಿರು ತೋರಣಗಳನ್ನು ಸಿಂಗರಿಸಿ ಸಾಂಪ್ರದಾಯಿಕವಾಗಿ ಮಾಡ್ಕೊಳ್ತಕ್ಕಂತಹ ಒಂದು ಹಬ್ಬ, ಸನಾತನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಹಬ್ಬ ಅಂತೇಳಿ ತಿಳಿಸ್ತಾ.